ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅಹ್ಮದ್ ಅಲಿ, ರಾಜ್ಯಶಾಸ್ತ್ರ ಉಪನ್ಯಾಸಕರು, ಸರ್ಕಾರಿ ಪದವಿ ಪೂರ್ವ ಕಾಲೇಜು, ಬಾಚಿಗೊಂಡನಹಳ್ಳಿ, ಹಗರಿಬೊಮ್ಮನಹಳ್ಳಿ ತಾಲೂಕು, ವಿಜಯನಗರ ಜಿಲ್ಲೆ. ಇವತ್ತಿನ ಧ್ವನಿ ಸುರುಳಿ ತರಗತಿಗೆ ನಿಮ್ಮೆಲ್ಲರಿಗೂ ಸ್ವಾಗತ.
ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಮುಂದಿರೋದು ರಾಜಕೀಯ ವಿಜ್ಞಾನದ ಕೆಲವು ಆಯ್ದ ಭಾಗಗಳು. ಇದರ ಆಧಾರದ ಮೇಲೆ ಒಂದು ದೇಶ, ಅಂದರೆ ವಿಶೇಷವಾಗಿ ಭಾರತದಂತಹ ಪ್ರಜಾಪ್ರಭುತ್ವ ಹೇಗೆ ತನ್ನಂತಾನು ಕಟ್ಕೊಳ್ಳುತ್ತೆ, ಆ ದಾರಿಯಲ್ಲಿ ಎದುರಾಗುವ ದೊಡ್ಡ ದೊಡ್ಡ ಸವಾಲುಗಳು ಯಾವುವು ಅನ್ನೋದ್ರ ಬಗ್ಗೆ ಸ್ವಲ್ಪ ಆಳವಾಗಿ ಮಾತಾಡೋಣ ಅಂತ.
ಸರಿ.
ನಮ್ಮ ಉದ್ದೇಶ ಸ್ಪಷ್ಟವಾಗಿದೆ. ಈ ಆಕರಗಳಲ್ಲಿರೋ ರಾಷ್ಟ್ರ ನಿರ್ಮಾಣದ ಕಲ್ಪನೆ, ಅದಕ್ಕೆ ಅಡ್ಡಿಯಾಗೋ ಏನೋ ಅಸಮಾನತೆ, ಅನಕ್ಷರತೆ, ಆಮೇಲೆ ಕೋಮುವಾದ, ಭಯೋತ್ಪಾದನೆ, ಭ್ರಷ್ಟಾಚಾರ, ಈ ಥರದ ವಿಷಯಗಳನ್ನ ಅರ್ಥ ಮಾಡ್ಕೊಳ್ಳೋದು. ಸೊ ಶುರು ಮಾಡೋಣವಾ?
ಖಂಡಿತ. ನೋಡಿ, ಈ ರಾಷ್ಟ್ರ ರಾಜ್ಯ, ರಾಷ್ಟ್ರೀಯತೆ, ಆಮೇಲೆ ರಾಷ್ಟ್ರ ನಿರ್ಮಾಣ ಇವೆಲ್ಲ ಬರೀ ಪಠ್ಯಪುಸ್ತಕದ ಪದಗಳಲ್ಲ.
ಹೌದು.
ಒಂದು ಸಮಾಜ ಹೇಗೆ ಒಟ್ಟಿಗೆ ಬಾಳುತ್ತೆ, ಹೇಗೆ ಕೆಲಸ ಮಾಡುತ್ತೆ ಅನ್ನೋದ್ರ ಬೇಸಿಕ್ ಅಂದ್ರ ಆಧಾರಗಳಿವು. ಇತಿಹಾಸದ ಪುಟಗಳನ್ನ ಸ್ವಲ್ಪ ನೋಡಿದ್ರೆ ಸುಮಾರು 1648ರ ವೆಸ್ಟ್ಫಾಲಿಯಾ ಒಪ್ಪಂದ ಅಂತಾರಲ್ಲ, ಅದಾದ ನಂತರ ಈ ಆಧುನಿಕ ರಾಷ್ಟ್ರ ರಾಜ್ಯಗಳ ಕಲ್ಪನೆ ಸ್ವಲ್ಪ ಗಟ್ಟಿಯಾಯಿತು.
ಹ್ಮ್ ಹ್ಮ್
ಅಂದ್ರೆ ಪ್ರತಿಯೊಂದು ದೇಶಕ್ಕೂ ತನ್ನದೇ ಆದ ಗಡಿ, ತನ್ನದೇ ಆದ ಅಧಿಕಾರ ಇರಬೇಕು ಅನ್ನೋ ಒಂದು ಆ ವ್ಯವಸ್ಥೆ ಶುರುವಾಗಿದ್ದು ಅಲ್ಲಿಂದ ಅಂತ ಹೇಳ್ಬೋದು.
ಹಾಗಾದ್ರೆ ಮೊದಲು ಈ ರಾಷ್ಟ್ರ ನಿರ್ಮಾಣ ಅಂದ್ರೆ ಏನು ಅನ್ನೋದನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳೋಣ. ಈ ಆಕರಗಳು ಇದನ್ನ ಹೇಗೆ ವಿವರಿಸ್ತವೆ?
ಆಕ್ಚುಲಿ ಮೈರಾನ್ ವೀನರ್ ಅವರ ವ್ಯಾಖ್ಯಾನವನ್ನೇ ಇಲ್ಲಿ ಹೇಳ್ಬೋದು. ಅವ್ರು ಹೇಳೋ ಪ್ರಕಾರ ರಾಷ್ಟ್ರ ನಿರ್ಮಾಣ ಅಂದ್ರೆ ಏನು, ಜನರನ್ನ ಒಂದುಗೂಡಿಸಿ ಅವರಲ್ಲಿ ಒಂದು ಸಾಮರಸ್ಯವನ್ನ ಬೆಳೆಸಿ ಎಲ್ಲರೂ ಒಪ್ಪುಕೊಳ್ಳುವಂಥ ಒಂದು ವ್ಯವಸ್ಥೆಯನ್ನ ಕಟ್ಟುವ ದೊಡ್ಡ ಪ್ರಕ್ರಿಯೆ.
ಓ, ಅಂದ್ರೆ ಇದೊಂದು ದೊಡ್ಡ ಪ್ರಕ್ರಿಯೆ.
ಹೌದು, ಇದು ಸುಲಭದ ಕೆಲಸ ಅಲ್ಲ. ಇದು ನಿರಂತರವಾಗಿ ನಡೀತಾನೇ ಇರುತ್ತೆ. ಕೇವಲ ನಕ್ಷೆಯಲ್ಲಿ ಗಡಿ ಗುರುತಿಸಿದ್ರೆ ರಾಷ್ಟ್ರ ನಿರ್ಮಾಣ ಆಗಲ್ಲ ನೋಡಿ.
ಹೌದೌದು.
ಜನರ ಮನಸ್ಸಲ್ಲಿ ನಾವು ಒಂದು ಅನ್ನೋ ಭಾವನೆ ಮೂಡಬೇಕು, ಮತ್ತೆ ಎಲ್ಲರಿಗೂ ನ್ಯಾಯ ಸಿಗುವಂಥ ಒಂದು ಆಡಳಿತ ಇರಬೇಕು.
ಅದೇ ನಾವು ಒಂದು ಅನ್ನೋ ಭಾವನೆ, ಅದನ್ನೇ ರಾಷ್ಟ್ರೀಯತೆ ಅಂತ ಈ ಆಕರಗಳು ಹೇಳೋದು ಅಲ್ವಾ? ಭಾರತವನ್ನ ಸಾಂಸ್ಕೃತಿಕ ವೈವಿಧ್ಯತೆಯ ನಾಡು ಅಂತ, ಆಫ್ರಿಕಾವನ್ನ ಜನಾಂಗೀಯತೆಯ ನಾಡು ಅಂತ ಗುರುತಿಸಿರೋದನ್ನ ನೋಡಿದ್ರೆ ಈ ಒಂದು ಅನ್ನೋ ಭಾವನೆ ಬೇರೆ ಬೇರೆ ಕಡೆ ಬೇರೆ ಬೇರೆ ಥರ ಇರುತ್ತೆ ಅನ್ಸುತ್ತೆ.
ನಿಜ ನಿಜ. ರಾಷ್ಟ್ರ ನಿರ್ಮಾಣ ಸಕ್ಸಸ್ ಆಗ್ಬೇಕಾದ್ರೆ ಎರಡು ವಿಷಯಗಳು ಬಹಳ ಮುಖ್ಯ ಅಂತ ಈ ಆಕರಗಳು ಒತ್ತಿ ಹೇಳ್ತವೆ.
ಏನು ಅವು?
ಒಂದು ಜನರ ಬೆಂಬಲ, ಇನ್ನೊಂದು ಉತ್ತಮ ಆಡಳಿತ. ಆಡಳಿತ ಸರಿ ಇಲ್ಲ ಅಂದ್ರೆ ಜನರಿಗೆ ಸಿಸ್ಟಮ್ ಮೇಲೆ ನಂಬಿಕೆನೇ ಹೋಗುತ್ತೆ. ಆಗ ರಾಷ್ಟ್ರ ನಿರ್ಮಾಣದ ಕೆಲ್ಸ ಇದೆಯಲ್ಲ, ಅದು ಬಹಳ ಕಷ್ಟ ಆಗುತ್ತೆ.
ಸರಿ, ಈ ಉತ್ತಮ ಆಡಳಿತ ಮತ್ತು ಜನಗ ಬೆಂಬಲಕ್ಕೆ ಅಡ್ಡಿಯಾಗುವ ದೊಡ್ಡ ಸವಾಲುಗಳ ಬಗ್ಗೆ ಮಾತಾಡೋಣ ಈಗ.
ಮೊದಲಿಗೆ ನಮ್ಮ ಆಕರಗಳು ಒಂದು ದೊಡ್ಡ ಸಮಸ್ಯೆ ಅಂತ ಗುರುತಿಸೋದು ಅಸಮಾನತೆಯನ್ನ. ಅಂದರೆ ಜಾತಿ, ಧರ್ಮ, ಲಿಂಗ, ಹುಟ್ಟಿದ ಸ್ಥಳ ಇವುಗಳ ಆಧಾರದ ಮೇಲೆ ಜನರಿಗೆ ಅವಕಾಶಗಳನ್ನ ಕೊಡದೇ ಇರೋದು, ಒಂಥರ ತಾರತಮ್ಯ ಮಾಡೋದು. ಇದರಲ್ಲಿ ಜಾತಿ ಆಧಾರಿತ ಅಸಮಾನತೆ ಬಗ್ಗೆ ಏನು ಹೇಳುತ್ತೆ?
ಜಾತಿ ವ್ಯವಸ್ಥೆ ಅದು ಭಾರತದ ಸಮಾಜದಲ್ಲಿ ಎಷ್ಟು ಎಷ್ಟು ಆಳವಾಗಿ ಬೇರೂರಿದೆ ಅನ್ನೋದನ್ನ ಆಕರಗಳು ವಿವರಿಸ್ತವೆ. ಮುಖ್ಯವಾಗಿ ವರ್ಣಾಶ್ರಮ ವ್ಯವಸ್ಥೆ. ಆ ತರಹದ ಕಾರಣಗಳಿಂದ ಸಮಾಜದಲ್ಲಿ ಒಂದು ಮೇಲು ಕೀಳು ಅನ್ನೋ ಭಾವನೆ ಬಂದ್ಬಿಟ್ಟಿದೆ. ಅದರಿಂದ ಸ್ಪಷ್ಟವಾದ ಸಾಮಾಜಿಕ ಅಂತರಗಳು, ಗ್ಯಾಪ್ಸ್ ಕ್ರಿಯೇಟ್ ಆಗಿವೆ ಅಂತ ಹೇಳಲಾಗುತ್ತೆ. ಇದು ಕೇವಲ ಸಾಮಾಜಿಕ ಸಮಸ್ಯೆ ಅಷ್ಟೇ ಅಲ್ಲ ನೋಡಿ, ಇದು ರಾಷ್ಟ್ರದ ಐಕ್ಯತೆಗೆ ದೊಡ್ಡ ಪೆಟ್ಟು ಕೊಡುತ್ತೆ. ಎಲ್ಲರೂ ಸಮಾನರು ಅನ್ನೋ ಪ್ರಜಾಪ್ರಭುತ್ವದ ಮೂಲ ತತ್ವಕ್ಕೆ ಇದು ವಿರುದ್ಧವಾಗಿದೆ ಅಲ್ವಾ?
ನಿಜ. ಹಾಗೆಯೇ ಲಿಂಗಾಧಾರಿತ ಅಸಮಾನತೆ ಕೂಡ, ಗಂಡು ಹೆಣ್ಣು ನಡುವಿನ ತಾರತಮ್ಯ.
ಅದೇ ಅದೇ.
ಮನುಸ್ಮೃತಿಯಂತ ಗ್ರಂಥಗಳ ಪ್ರಭಾವ ಮತ್ತೆ ಪುರುಷ ಪ್ರಧಾನ ಸಮಾಜದ ವ್ಯವಸ್ಥೆ ಇದಕ್ಕೆ ಕಾರಣ ಅಂತ ಈ ಆಕರಗಳು ಹೇಳ್ತವೆ. ಇದು ಹೇಗೆ ನಮ್ಮ ರಾಷ್ಟ್ರ ನಿರ್ಮಾಣಕ್ಕೆ ಅಡ್ಡಿಯಾಗುತ್ತೆ?
ನೋಡಿ, ಈಗ ಮಹಿಳೆಯರಿಗೆ ಸಮಾನ ಅವಕಾಶ, ಗೌರವ ಸಿಗ್ಲಿಲ್ಲ ಅಂದ್ರೆ ಏನಾಗುತ್ತೆ? ದೇಶದ ಅರ್ಧದಷ್ಟು ಜನಸಂಖ್ಯೆಯನ್ನ ನಾವು ಹಿಂದಿಟ್ಟ ಹಾಗೆ ಆಗುತ್ತೆ. ಆರ್ಥಿಕ, ಸಾಮಾಜಿಕ, ರಾಜಕೀಯ ಹೀಗೆ ಎಲ್ಲ ಕ್ಷೇತ್ರಗಳಲ್ಲೂ ಮಹಿಳೆಯರ ಪಾಲ್ಗೊಳ್ಳುವಿಕೆ ಕಡಿಮೆ ಆದ್ರೆ ದೇಶದ ಒಟ್ಟಾರೆ ಪ್ರಗತಿ ಅದು ನಿಧಾನ ಆಗುತ್ತೆ. ಈ ಜಾತಿ ಮತ್ತು ಲಿಂಗ ಅಸಮಾನತೆಗಳಿದೆಯಲ್ಲ, ಅವು ಸಮಾಜವನ್ನ ಒಡೆದು ಒಬ್ಬರ ಮೇಲೊಬ್ಬರಿಗೆ ಅಪನಂಬಿಕೆ ಹುಟ್ಟಿಸಿ ನಾವೆಲ್ಲರೂ ಒಂದು ಅನ್ನೋ ರಾಷ್ಟ್ರೀಯತೆಯ ಭಾವನೆಗೇನೆ ಧಕ್ಕೆ ತರ್ತವೆ.
ಸರಿ, ಈ ಅಸಮಾನತೆಯನ್ನ ಹೋಗಲಾಡಿಸಲು ನಮ್ಮ ಸಂವಿಧಾನದಲ್ಲಿ, ನಮ್ಮ ಕಾನೂನುಗಳಲ್ಲಿ ಏನ್ ವ್ಯವಸ್ಥೆ ಇದೆ? ಆಕರಗಳಲ್ಲಿ ಇದರ ಬಗ್ಗೆ ಖಂಡಿತ ವಿವರಗಳಿರ್ಬೇಕಲ್ಲ?
ಖಂಡಿತವಾಗಿಯೂ. ನಮ್ಮ ಸಂವಿಧಾನ ಇದನ್ನ ಬಹಳ ಗಂಭೀರವಾಗಿ ತಗೊಂಡಿದೆ. ಆರ್ಟಿಕಲ್ 15, 16, 17, 46 ಇವೆಲ್ಲವೂ, ಅಂದ್ರೆ ವಿಧಿಗಳು, ಅಸಮಾನತೆಯ ನಿವಾರಣೆಗೆ ಒತ್ತು ನೀಡ್ತವೆ. ಮುಖ್ಯವಾಗಿ ವಿಧಿ 17, ಅದು ಅಸ್ಪೃಶ್ಯತೆಯನ್ನ ಕಂಪ್ಲೀಟ್ ಆಗಿ ಬ್ಯಾನ್ ಮಾಡುತ್ತೆ. ಇದೊಂದು ಒಂಥರ ರೆವಲ್ಯೂಷನರಿ ಸ್ಟೆಪ್ ಅಂತಾನೆ ಹೇಳ್ಬೋದು. ಜೊತೆಗೆ ಶಿಕ್ಷಣ, ಸರ್ಕಾರಿ ಉದ್ಯೋಗ, ಶಾಸನ ಸಭೆಗಳು, ಆಮೇಲೆ ಲೋಕಲ್ ಬಾಡೀಸ್ ಅಂದ್ರೆ ಪಂಚಾಯಿತಿ, ನಗರಸಭೆಗಳಲ್ಲಿ ಪರಿಶಿಷ್ಟ ಜಾತಿ, ಪಂಗಡ, ಹಿಂದುಳಿದ ವರ್ಗಗಳು ಮತ್ತೆ ಮಹಿಳೆಯರಿಗೆ ರಿಸರ್ವೇಷನ್ ಕೊಟ್ಟಿದ್ದಾರೆ.
ಓಕೆ, ಮೀಸಲಾತಿ ಪ್ರಮಾಣಗಳ ಬಗ್ಗೆಯೂ ಸ್ವಲ್ಪ ಮಾಹಿತಿ ಇದೆ ಅಲ್ವಾ?
ಹೌದು, ಕೆಲವು ಉದಾಹರಣೆಗಳನ್ನ ಕೊಟ್ಟಿದ್ದಾರೆ. ಸರ್ಕಾರಿ ಉದ್ಯೋಗಗಳಲ್ಲಿ ಪರಿಶಿಷ್ಟ ಜಾತಿಗೆ 15%, ಪಂಗಡಕ್ಕೆ 3%, ಹಿಂದುಳಿದ ವರ್ಗಗಳಿಗೆ, ಅದು ಮಂಡಲ್ ಕಮಿಷನ್ ರಿಪೋರ್ಟ್ ಮೇಲೆ, 27% ಮೀಸಲಾತಿ ಇದೆ.
ಕರ್ನಾಟಕ ರಾಜ್ಯ ಸೇವೆಗಳಲ್ಲಿ ಮಹಿಳೆಯರಿಗೆ 33% ಮೀಸಲಾತಿ ಇದೆ. ಹಾಗೆಯೇ 73 ಮತ್ತು 74ನೇ ಸಂವಿಧಾನ ತಿದ್ದುಪಡಿಗಳು, ಅದರಿಂದ ಪಂಚಾಯತ್ ಮತ್ತೆ ನಗರಸಭೆಗಳಲ್ಲಿ ಮಹಿಳೆಯರಿಗೆ ಸೀಟುಗಳನ್ನು ರಿಸರ್ವ್ ಮಾಡಿದ್ದಾರೆ.
ಸರಿ ಸರಿ.
ಇಷ್ಟೇ ಅಲ್ಲ, 1989ರ ಅಸ್ಪೃಶ್ಯತಾ ನಿವಾರಣಾ ಕಾಯ್ದೆ ಅಥವಾ ದಲಿತ್ ಕಾಯ್ದೆ ಅಂತ ಏನ್ ಕರಿತೇವಿ, ಅದು ಕೂಡ ಸಾಮಾಜಿಕ ನ್ಯಾಯವನ್ನ ಕೊಡಿಸೋದ್ರಲ್ಲಿ ಒಂದು ಮುಖ್ಯವಾದ ಅಸ್ತ್ರ.
ಆದರೆ ಇಷ್ಟೆಲ್ಲಾ ಕಾನೂನುಗಳು, ಮೀಸಲಾತಿ ಇದ್ರೂ ಅಸಮಾನತೆ ಇನ್ನೂ ನಮ್ಮ ಸಮಾಜದಲ್ಲೇ ಜೀವಂತವಾಗಿದೆ ಅನ್ನೋದು ಅದು ಒಂಥರ ವಾಸ್ತವ ಅಲ್ವಾ? ಇದು ಕಾನೂನುಗಳನ್ನ ಮೀರಿ ನಿಂತಿರೋ ಒಂದು ಸಾಮಾಜಿಕ ಮನಸ್ಥಿತಿಯ ಸಮಸ್ಯೆನಾ?
ನೀವು ಕೇಳಿದ್ದು ಬಹಳ ಮುಖ್ಯವಾದ ಪ್ರಶ್ನೆ. ಕಾನೂನುಗಳು ಒಂದು ಫ್ರೇಮ್ವರ್ಕ್ ಕೊಡುತ್ತೆ, ಶಿಕ್ಷೆ ಆಗುತ್ತೆ ಅನ್ನೋ ಭಯ ಹುಟ್ಟಿಸುತ್ತೆ. ಆದ್ರೆ ಆಕರಗಳು ಹೇಳೋ ಹಾಗೆ ಈ ಜಾತಿ ವ್ಯವಸ್ಥೆಯ ಆಳವಾದ ಬೇರುಗಳು ಅಥವಾ ಪುರುಷ ಪ್ರಾಬಲ್ಯದ ಮನಸ್ಥಿತಿಗಳು ಅವು ಕೇವಲ ಕಾನೂನಿನಿಂದ ಬದಲಾಗಲ್ಲ.
ಹೌದು.
ಅದಕ್ಕೆ ಸಾಮಾಜಿಕ ಅರಿವು ಬೇಕು, ಶಿಕ್ಷಣ ಬೇಕು, ಮತ್ತೆ ಜನರ ಆಲೋಚನಾ ಕ್ರಮದಲ್ಲಿ ಬದಲಾವಣೆ ಬರಬೇಕಾಗುತ್ತೆ. ಮೀಸಲಾತಿಯಂತಹ ಕ್ರಮಗಳು ಅವಕಾಶಗಳನ್ನ ಕೊಡುತ್ತೆ, ಹೌದು. ಆದರೆ ನಿಜವಾದ ಸಮಾನತೆ ಬರಲು ಈ ಮೆಂಟಲ್ ಬ್ಲಾಕ್ಸ್ ಇದೆಯಲ್ಲ, ಅದನ್ನ ದಾಟಬೇಕು.
ಸರಿ. ಅಸಮಾನತೆ ನಂತರ ರಾಷ್ಟ್ರದ ಪ್ರಗತಿಗೆ ದೊಡ್ಡ ತಡೆಗೋಡೆಗಳಾಗಿರೋ ಇನ್ನೆರಡು ಸಮಸ್ಯೆಗಳ ಕಡೆ ನೋಡೋಣ. ಅನಕ್ಷರತೆ ಮತ್ತೆ ಬಡತನ. ಅನಕ್ಷರತೆ ಅಂದ್ರೆ ಓದು ಬರಹ ಅರ್ಥ ಮಾಡ್ಕೊಳ್ಳೋಕೆ ಬರದೇ ಇರೋ ಸ್ಥಿತಿ ಅಂತ ಆಕರಗಳು ಸಿಂಪಲ್ ಆಗಿ ಹೇಳ್ತವೆ. ಅಮರ್ತ್ಯ ಸೇನ್ ಇದನ್ನ ಒಂದು ಅಸ್ವಾತಂತ್ರ್ಯ ಅಂತ ಕರೆದಿರೋದು ಅದು ಗಮನಿಸಬೇಕಾದ ವಿಷಯ.
ಹೌದು, ಅನಕ್ಷರತೆ ಒಬ್ಬ ವ್ಯಕ್ತಿಯನ್ನ ಕತ್ತಲಲ್ಲಿ ಇಡುತ್ತೆ, ಅವಕಾಶಗಳ ಬಾಗಿಲನ್ನೇ ಮುಚ್ಚಿಬಿಡುತ್ತೆ. ನಮ್ಮ ಆಕರಗಳ ಪ್ರಕಾರ ಇದಕ್ಕೆ ಮುಖ್ಯ ಕಾರಣಗಳು ಅಂದ್ರೆ ಜನಸಂಖ್ಯಾ ಸ್ಫೋಟ ಮತ್ತೆ ಬಡತನ. ಪೋಷಕರು ಬಡವರಾಗಿದ್ದಾಗ ಮಕ್ಕಳನ್ನ ಶಾಲೆಗೆ ಕಳಿಸೋ ಬದಲು ಬೇರೆ ದಾರಿ ಇಲ್ಲದೆ ಕೆಲ್ಸಕ್ಕೆ ಕಳಿಸೋ ಪರಿಸ್ಥಿತಿ ಬರುತ್ತೆ. ಹೋಟೆಲ್, ಸಣ್ಣ ಕೈಗಾರಿಕೆಗಳಲ್ಲಿ ಬಾಲಕಾರ್ಮಿಕರಾಗಿ ದುಡಿಯೋ ಮಕ್ಕಳು ಅವರು ಶಿಕ್ಷಣದಿಂದ ವಂಚಿತರಾಗ್ತಾರೆ.
ಭಾರತದಲ್ಲಿ ಸುಮಾರು ಐದನೇ ಒಂದು ಭಾಗದಷ್ಟು ಜನ ಬಡತನ ರೇಖೆಗಿಂತ ಕೆಳಗಿದ್ದಾರೆ ಅನ್ನೋ ಅಂಶವನ್ನ ಆಕರಗಳು ಹೇಳ್ತವೆ. ಇದು ಅಂದ್ರೆ ಆರೋಗ್ಯ, ಮನೆ, ಶಿಕ್ಷಣ ಈ ಬೇಸಿಕ್ ಅಗತ್ಯಗಳನ್ನೇ ಪೂರೈಸಿಕೊಳ್ಳಾಗದ ಸ್ಥಿತಿಯನ್ನ ತೋರಿಸುತ್ತೆ. ಈ ಅನಕ್ಷರತೆಗೂ ಬಡತನಕ್ಕೂ ಇರೋ ಲಿಂಕ್ ಅದು ಎಷ್ಟು ಆಳವಾದದ್ದು.
ಇವೆರಡೂ ಒಂದಕ್ಕೊಂದು ಒಂಥರ ಬೆಸೆದುಕೊಂಡಿವೆ. ಬಡತನದಿಂದಾಗಿ ಓದೋಕ್ಕಾಗಲ್ಲ, ಓದಿಲ್ಲದ ಕಾರಣ ಒಳ್ಳೆ ಕೆಲ್ಸ ಸಿಗಲ್ಲ, ಹಾಗಾಗಿ ಬಡತನದಿಂದ ಹೊರಬರೋಕೆ ಕಷ್ಟ. ಇದೊಂದು ವಿಷವರ್ತುಳ ಇದ್ದಾಗೆ.
ಹೌದು ಹೌದು.
ಈ ಚಕ್ರವನ್ನ ಬ್ರೇಕ್ ಮಾಡೋಕೆ ಶಿಕ್ಷಣ ಬಹಳ ಮುಖ್ಯ. ಅದಕ್ಕಾಗಿಯೇ ನಮ್ಮ ಸಂವಿಧಾನ ಶಿಕ್ಷಣಕ್ಕೆ ಅಷ್ಟು ಇಂಪಾರ್ಟೆನ್ಸ್ ಕೊಟ್ಟಿದೆ. 2002ರಲ್ಲಿ 86ನೇ ತಿದ್ದುಪಡಿ ತಂದು ವಿಧಿ 21A ಸೇರಿಸಿ 6ರಿಂದ 14 ವರ್ಷದ ಮಕ್ಕಳಿಗೆ ಶಿಕ್ಷಣವನ್ನ ಫಂಡಮೆಂಟಲ್ ರೈಟ್ ಅಂದ್ರೆ ಮೂಲಭೂತ ಹಕ್ಕಾಗಿಸಲಾಯಿತು.
ಇದರ ಆಧಾರದ ಮೇಲೆ ಬಂದಿದ್ದೇ ಶಿಕ್ಷಣ ಹಕ್ಕು ಕಾಯಿದೆ, RTE ಅಂತೀವಲ್ಲ ಅದು.
ಇದರ ಜೊತೆಗೆ ಸರ್ವಶಿಕ್ಷಾ ಅಭಿಯಾನ, ಹೆಣ್ಣುಮಕ್ಕಳಿಗಾಗಿ ಕಸ್ತೂರ್ಬಾ ಗಾಂಧಿ ಶಾಲೆಗಳು, ಕರ್ನಾಟಕದಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ ಶಾಲೆಗಳು, ಆಮೇಲೆ ಶಾಲಾ ಶುಲ್ಕ ವಿನಾಯಿತಿ, ಸೈಕಲ್ ಕೊಡೋದು, ಈ ಥರದ ಹಲವು ಯೋಜನೆಗಳು ಕೂಡ ಇವೆ ಅಂತ ಉಲ್ಲೇಖ ಇದೆ. ಇವೆಲ್ಲವೂ ಸಾಕ್ಷರತೆ ಹೆಚ್ಚಿಸಿ ಬಡತನ ಕಡಿಮೆ ಮಾಡೋ ಪ್ರಯತ್ನಗಳು ಅಲ್ವಾ?
ಖಂಡಿತ. ಈ ಯೋಜನೆಗಳ ಉದ್ದೇಶ ಶಿಕ್ಷಣವನ್ನ ಎಲ್ಲರಿಗೂ ತಲುಪಿಸೋದು. ವಿಶೇಷವಾಗಿ ಹೆಣ್ಮಕ್ಕಳು ಮತ್ತೆ ಹಿಂದುಳಿದ ವರ್ಗಗಳ ಮಕ್ಕಳು ಶಾಲೆಯಿಂದ ಹೊರಗುಳಿಯದಂತೆ ನೋಡ್ಕೊಳ್ಳೋದು. ಶಿಕ್ಷಣದಿಂದ ಏನಾಗುತ್ತೆ? ಅರಿವು ಹೆಚ್ಚುತ್ತೆ, ಸ್ಕಿಲ್ಸ್ ಬೆಳೆಯುತ್ತೆ, ಅದು ಬಡತನದಿಂದ ಹೊರಬರಲು ದಾರಿ ಮಾಡಿಕೊಡುತ್ತೆ.
ಸರಿ, ನಾವು ನೋಡಿದ ಹಾಗೆ ಅಸಮಾನತೆ, ಅನಕ್ಷರತೆ, ಬಡತನ ಇವು ದೇಶದ ಒಳಗಿನಿಂದಲೇ ಪ್ರಗತಿಗೆ ಅಡ್ಡಿಯಾದರೆ ಸಮಾಜದ ಶಾಂತಿಯನ್ನೇ ಕೆಡಿಸುವ, ಜನರನ್ನ ಒಡೆಯುವ ಕೆಲವು ಶಕ್ತಿಗಳು ಇವೆ. ಅವು ಕೋಮುವಾದ ಮತ್ತು ಭಯೋತ್ಪಾದನೆ. ಕೋಮುವಾದ ಅಂದ್ರೆ ಒಂದು ಧರ್ಮವನ್ನ ಇನ್ನೊಂದು ಧರ್ಮದ ವಿರುದ್ಧ ಎತ್ತಿಕಟ್ಟೋದು, ಧರ್ಮದ ಹೆಸರಲ್ಲಿ ದ್ವೇಷ ಹರಡೋದು ಅಂತ ಆಕರಗಳು ಹೇಳ್ತವೆ.
ಹೌದು, ಇದು ಧರ್ಮದ ಬಗ್ಗೆ ಇರೋ ಅಂಧಶ್ರದ್ಧೆ ಮತ್ತೆ ರಾಜಕೀಯ ಲಾಭಕ್ಕಾಗಿ ಧರ್ಮವನ್ನ ಬಳಸ್ಕೊಳ್ಳೋ ಒಂದು ತುಂಬಾ ಅಪಾಯಕಾರಿ ಟ್ರೆಂಡ್. ಕೋಮು ಗಲಭೆಗಳ ಇತಿಹಾಸ, ಆಮೇಲೆ ಹಿಂದೂ ಮುಸ್ಲಿಂ ರಾಷ್ಟ್ರೀಯವಾದದಂತಹ ಕೆಲವು ಐತಿಹಾಸಿಕ ಬೆಳವಣಿಗೆಗಳು ಕೂಡ ಇದಕ್ಕೆ ಕಾರಣವಾಗಿವೆ ಅಂತ ಆಕರಗಳು ವಿಶ್ಲೇಷಿಸ್ತವೆ. ಭಾರತದಂತಹ, ಅಂದ್ರೆ ಹಲವು ಧರ್ಮ, ಹಲವು ಸಂಸ್ಕೃತಿ ಇರೋ ದೇಶಕ್ಕೆ ಕೋಮುವಾದ ಅನ್ನೋದು ದೊಡ್ಡ ಶತ್ರು ಇದ್ದ ಹಾಗೆ.
ಹೌದು.
ಇದು ರಾಷ್ಟ್ರೀಯ ಏಕತೆಗೆ, ಜಾತ್ಯತೀತತೆಗೆ ನೇರವಾದ ಚಾಲೆಂಜ್.
ಇನ್ನೊಂದು ಗಂಭೀರ ಸಮಸ್ಯೆ ಅಂದ್ರೆ ಭಯೋತ್ಪಾದನೆ. ಸಾಮಾನ್ಯ ಜನರಲ್ಲಿ ಭಯ ಹುಟ್ಟಿಸಿ ಹಿಂಸೆಯ ಮೂಲಕ ತಮ್ಮ ರಾಜಕೀಯ ಅಥವಾ ಧಾರ್ಮಿಕ ಗುರಿಗಳನ್ನ ಸಾಧಿಸೋಕೆ ಪ್ರಯತ್ನಿಸೋದು. ಟೆರರಿಸಂ ಅನ್ನೋ ಪದವೇ ಲ್ಯಾಟಿನ್ ಭಾಷೆಯ ಟೆರರ್ ಅಂದ್ರೆ ಭಯ ಅನ್ನೋ ಪದದಿಂದ ಬಂದಿದೆ ಅಂತಾರೆ.
ಹೌದು.
ಇದಕ್ಕೆ ಕಾರಣಗಳಾಗಿ ಆಕರಗಳು ಪ್ರತ್ಯೇಕತಾವಾದ, ಧಾರ್ಮಿಕ ಮೂಲಭೂತವಾದ, ಕೆಲವು ಭಾಗಗಳಲ್ಲಿನ ಜನಾಂಗೀಯ ಸಮಸ್ಯೆಗಳು, ಆಮೇಲೆ ದುರ್ಬಲ ಆಡಳಿತ, ಆರ್ಥಿಕ ಅಸಮಾನತೆ, ಉದಾಹರಣೆಗೆ ನಕ್ಸಲಿಸಂ ಅಂತೀವಲ್ಲ, ಇತ್ಯಾದಿಗಳನ್ನ ಗುರುತಿಸ್ತವೆ.
ಭಯೋತ್ಪಾದನೆ ಅನ್ನೋದು ಕೇವಲ ಒಂದು ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಅಲ್ಲ. ಅದು ಪ್ರಜಾಪ್ರಭುತ್ವದ ಅಡಿಪಾಯವನ್ನೇ ಅಲುಗಾಡಿಸುತ್ತೆ. ಆಡಳಿತ ನಡೆಸೋಕೆ ಅಡ್ಡಿ ಮಾಡುತ್ತೆ, ಸಂವಿಧಾನವನ್ನ ತಿರಸ್ಕರಿಸುತ್ತೆ, ಅಮಾಯಕ ಜನರ ಪ್ರಾಣ ತೆಗೆಯುತ್ತೆ, ಮಾನವ ಹಕ್ಕುಗಳನ್ನ ಒಂಥರ ಗಾಳಿಗೆ ತೂರುತ್ತೆ, ಮತ್ತೆ ದೇಶದ ಆರ್ಥಿಕತೆಯ ಮೇಲೆ ದೊಡ್ಡ ಹೊರೆ ಆಗುತ್ತೆ. ಆಕರಗಳಲ್ಲಿ JKLF, IMA, Lashkar A Toiba, Jaish A Mohammed ಈ ತರಹದ ಸಂಘಟನೆಗಳ ಹೆಸರೂ ಇದೆ. ಇದು ಸಮಸ್ಯೆಯ ಸೀರಿಯಸ್ನೆಸ್ನು ತೋರಿಸುತ್ತೆ.
ಸರಿ, ಈ ಕೋಮುವಾದ ಮತ್ತು ಭಯೋತ್ಪಾದನೆಯನ್ನ ಎದುರಿಸೋದು ಹೇಗೆ? ಕೇವಲ ಕಾನೂನು ಕ್ರಮಗಳಿಂದ ಸಾಧ್ಯನಾ?
ಕಾನೂನು ಕ್ರಮಗಳು ಖಂಡಿತ ಬೇಕೇ ಬೇಕು. ಕೋಮುವಾದವನ್ನ ತಡೆಯಲು ಜಾತ್ಯತೀತ ತತ್ವಗಳನ್ನ ಸ್ಟ್ರಿಕ್ಟಾಗಿ ಪಾಲಿಸ್ಬೇಕು, ರಾಷ್ಟ್ರೀಯ ಭಾವೈಕ್ಯತೆಯನ್ನ ಬೆಳೆಸ್ಬೇಕು. ಬಾಬ್ರಿ ಮಸೀದಿ ಘಟನೆ ಆದ್ಮೇಲೆ ನೆರೆಹೊರೆಯ ಶಾಂತಿ ಸಮಿತಿಗಳನ್ನ ಮಾಡಿದ್ರಲ್ಲ, ಆ ತರಹದ ಕಮ್ಯುನಿಟಿ ಲೆವೆಲ್ ಪ್ರಯತ್ನಗಳ ಇಂಪಾರ್ಟೆನ್ಸ್ ಬಗ್ಗೆನೂ ಆಕರಗಳು ಹೇಳ್ತವೆ. ಇನ್ನು ಭಯೋತ್ಪಾದನೆಯ ವಿಷಯಕ್ಕೆ ಬಂದ್ರೆ, ಸರ್ಕಾರ ಕಾಲಕಾಲಕ್ಕೆ ಕಠಿಣ ಕಾನೂನುಗಳನ್ನ ತಂದಿದೆ. ಹಿಂದೆ ಮಿಸ್ಸಾ, ಎನ್ಎಸ್ಎ, ಟಾಡಾ, ಪೋಟಾ ದಂತಹ ಕಾನೂನುಗಳಿದ್ದವು. ಈಗ ಕಾನೂನುಬಾಹಿರ ಚಟುವಟಿಕೆಗಳ ತಡೆಗಟ್ಟುವಿಕೆ ಕಾಯ್ದೆ, ಅಂದ್ರೆ ಯುಎಪಿಎ, ಅದು ಹೆಚ್ಚು ಚಾಲ್ತಿಯಲ್ಲಿದೆ.
ವಿಶೇಷವಾಗಿ 2008ರ ಮುಂಬೈ ಅಟ್ಯಾಕ್ ಆದ್ಮೇಲೆ ಅದಕ್ಕೆ ತಂದ ತಿದ್ದುಪಡಿಗಳು, ಅವು ತನಿಖಾ ಸಂಸ್ಥೆಗಳಿಗೆ ಹೆಚ್ಚು ಪವರ್ ಕೊಟ್ಟಿವೆ ಅಲ್ವಾ?
ಹೌದು, 2008ರ ಯುಎಪಿಎ ತಿದ್ದುಪಡಿಗಳು, ಅವು ಭಯೋತ್ಪಾದಕ ಕೃತ್ಯಗಳಿಗೆ ಶಿಕ್ಷೆಯನ್ನ ಜಾಸ್ತಿ ಮಾಡಿವೆ, 10 ವರ್ಷದಿಂದ ಲೈಫ್ ಇಂಪ್ರಿಸನ್ಮೆಂಟ್ವರೆಗೆ. ತನಿಖೆಗೆ ಹೆಚ್ಚು ಟೈಮ್, 180 ದಿನಗಳವರೆಗೂ ಕೊಟ್ಟಿವೆ. ಇದನ್ನ ನಾನ್ ಬೇಲಬಲ್ ಅಫೆನ್ಸ್ ಅಂತ ಮಾಡಿದ್ದಾರೆ. ಮತ್ತೆ ಟೆರರಿಸ್ಟ್ ಆರ್ಗನೈಸೇಷನ್ಗಳ ಆಸ್ತಿಯನ್ನ ಮುಟ್ಟುಗೋಲು ಹಾಕ್ಕೊಳ್ಳುವ ಅಧಿಕಾರವನ್ನು ಕೊಟ್ಟಿವೆ. ಆದ್ರೆ ಆಕರಗಳು ಹೇಳೋ ಹಾಗೆ ಕೇವಲ ಈ ಪನಿಷ್ಮೆಂಟ್ ಕೊಡೋ ಕ್ರಮಗಳು ಸಾಕಾಗಲ್ಲ. ಭಯೋತ್ಪಾದನೆಯ ಮೂಲ ಕಾರಣಗಳಿದೆಯಲ್ಲ, ಆರ್ಥಿಕ ಅಸಮಾನತೆ, ನಿರುದ್ಯೋಗ, ತಾರತಮ್ಯ, ಇವುಗಳನ್ನ ನಿವಾರಿಸಲು ಸಾಮಾಜಿಕ ಆರ್ಥಿಕ ಕಾರ್ಯಕ್ರಮಗಳು ಅಷ್ಟೇ ಮುಖ್ಯ ಆಗುತ್ತೆ.
ಸರಿ, ಈ ಎಲ್ಲ ಸಮಸ್ಯೆಗಳ ಜೊತೆಗೆ ಇಡೀ ವ್ಯವಸ್ಥೆಯನ್ನೇ ಒಳಗಿಂದ ತಿನ್ನುತ್ತಿರುವ ಒಂದು ದೊಡ್ಡ ಹುಳು ಅಂದ್ರೆ ಅದು ಭ್ರಷ್ಟಾಚಾರ.
ಹೌದು, ವೈಯಕ್ತಿಕ ಲಾಭಕ್ಕಾಗಿ ಸಾರ್ವಜನಿಕ ಅಧಿಕಾರವನ್ನ ಮಿಸ್ಯೂಸ್ ಮಾಡಿಕೊಳ್ಳುವುದು ಅಂತ ಆಕರಗಳು ಇದನ್ನ ಹೇಳ್ತವೆ. ಕೌಟಿಲ್ಯನ ಮಾತು ನೆನಪಾಗುತ್ತೆ, ಜೇನು ಸವಿದವನು ಕೈ ನೆಕ್ಕದೇ ಇರ್ಲಾರ ಅಂತ. ಎಷ್ಟು ಸತ್ಯ ಅಲ್ವಾ? ಹೌದು. ದುರಾಸೆ, ಸ್ವಾರ್ಥ, ನೈತಿಕತೆ ಇಲ್ಲದಿರೋದು, ಭ್ರಷ್ಟ ರಾಜಕಾರಣಿಗಳು, ಇವೆಲ್ಲ ಭ್ರಷ್ಟಾಚಾರಕ್ಕೆ ಕಾರಣಗಳು. ಇದು ಹಣದ ರೂಪದಲ್ಲಿರ್ಬೋದು, ಅಧಿಕಾರದ ರೂಪದಲ್ಲಿರ್ಬೋದು, ಅಥವಾ ಬೇರೆ ವಸ್ತುಗಳು, ಗಿಫ್ಟ್ಸ್ ರೂಪದಲ್ಲೂ ಇರ್ಬೋದು. ಇದು ನಮ್ಮ ಡೆಮೋಕ್ರಸಿಗೆ, ಪ್ರಜಾಪ್ರಭುತ್ವದ ಆರೋಗ್ಯಕ್ಕೆ ಬಹಳ ಡೇಂಜರಸ್.
ಹೇಗೆ? ಇದು ಪ್ರಜಾಪ್ರಭುತ್ವದ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ ಅಂತೀರಾ?
ಭ್ರಷ್ಟಾಚಾರ ಜಾಸ್ತಿ ಆದಾಗ ಶಕ್ತಿ ರಾಜಕಾರಣ ಶುರುವಾಗತ್ತೆ. ಅಂದ್ರೆ ಹಣಬಲ, ತೋಡ್ಬಲ ಇರೋರೇ ಅಧಿಕಾರಕ್ಕೆ ಬರೋ ಚಾನ್ಸಸ್ ಜಾಸ್ತಿ ಆಗತ್ತೆ. ಪಾಲಿಟಿಕ್ಸ್ ಕ್ರಿಮಿನಲೈಸ್ ಆಗತ್ತೆ. ಸರ್ಕಾರಿ ಅಧಿಕಾರಿಗಳಲ್ಲಿ, ಬ್ಯೂರೋಕ್ರಸಿಯಲ್ಲಿ ಅನೈತಿಕತೆ ಹೆಚ್ಚುತ್ತೆ. ಇದರಿಂದ ಏನಾಗತ್ತೆ? ಸಾಮಾನ್ಯ ಜನರಿಗೆ ಸಿಗಬೇಕಾದ ನ್ಯಾಯ, ಸೌಲಭ್ಯಗಳು ಸಿಗೋದಿಲ್ಲ. ಇದು ಇಡೀ ಸಿಸ್ಟಮ್ ಮೇಲಿನ ನಂಬಿಕೆಯನ್ನೇ ಕಡಿಮೆ ಮಾಡುತ್ತೆ.
ಇದನ್ನು ತಡೆಯೋಕೇನಾದರೂ ಇನ್ಸ್ಟಿಟ್ಯೂಷನಲ್ ವ್ಯವಸ್ಥೆಗಳಿವೆಯಾ? ಆಕರಗಳಲ್ಲಿ ಇದ್ರ ಬಗ್ಗೆ ಏನಾದರೂ ಹೇಳಿದ್ದಾರಾ?
ಖಂಡಿತ ಇದೆ. ಸ್ವೀಡನ್ ದೇಶದ ಓಂಬುಡ್ಸ್ಮೆನ್ ಅನ್ನೋ ಕಾನ್ಸೆಪ್ಟ್ ಬಹಳ ಫೇಮಸ್. ಅದೇ ಮಾಡೆಲ್ ಮೇಲೆ ಭಾರತದಲ್ಲಿ ಸೆಂಟ್ರಲ್ ಲೆವೆಲ್ನಲ್ಲಿ ಲೋಕ್ಪಾಲ್ ಮತ್ತೆ ಸ್ಟೇಟ್ ಲೆವೆಲ್ನಲ್ಲಿ ಲೋಕಾಯುಕ್ತ ಸಂಸ್ಥೆಗಳನ್ನ ಮಾಡಿದ್ದಾರೆ.
ಓಕೆ, ಲೋಕಪಾಲ್.
ಲೋಕಪಾಲ್ ಸಂಸ್ಥೆ 2014ರಿಂದ ಇದೆ. ರಾಷ್ಟ್ರಪತಿಗಳು ಇದರ ಚೇರ್ಮನ್ ಮತ್ತೆ ಮೆಂಬರ್ಸ್ನ ಅಪಾಯಿಂಟ್ ಮಾಡ್ತಾರೆ. ಪ್ರಧಾನಮಂತ್ರಿ, ಕೇಂದ್ರ ಮಂತ್ರಿಗಳು, ಎಂಪಿಗಳು, ಹೈ ಲೆವೆಲ್ ಸರ್ಕಾರಿ ಅಧಿಕಾರಿಗಳು ಇವರೆಲ್ಲ ಲೋಕಪಾಲ್ ವ್ಯಾಪ್ತಿಗೆ ಬರ್ತಾರೆ. ಇವರ ಟರ್ಮ್ 5 ವರ್ಷ.
ಇನ್ನು ಕರ್ನಾಟಕದ ಲೋಕಾಯುಕ್ತದ ಬಗ್ಗೆ ಹೇಳೋದಾದ್ರೆ, ಅದು ಬಹಳ ಮುಂಚೆ ಬಂದಿತ್ತಲ್ವಾ?
ಹೌದು. ಕರ್ನಾಟಕದಲ್ಲಿ ಲೋಕಾಯುಕ್ತ ಸಂಸ್ಥೆ 1984ರಲ್ಲೇ ರಾಮಕೃಷ್ಣ ಹೆಗಡೆ ಅವರು ಸಿಎಂ ಆಗಿದ್ದಾಗ ಸ್ಥಾಪನೆ ಆಯಿತು. ಇದು ದೇಶದಲ್ಲೇ ಒಂದು ಮಾದರಿ ಪ್ರಯತ್ನ ಆಗಿತ್ತು. ರಾಜ್ಯಪಾಲರು ಲೋಕಾಯುಕ್ತರನ್ನ ನೇಮಿಸ್ತಾರೆ. ಇವರ ಟರ್ಮ್ ಕೂಡ 5 ವರ್ಷ. ಪ್ರಸ್ತುತ ಜಸ್ಟಿಸ್ ಬಿಎಸ್ ಪಾಟೀಲ್ ಅವರು ಲೋಕಾಯುಕ್ತರಾಗಿದ್ದಾರೆ. 2025ವರೆಗೆ ಇರ್ತಾರೆ. ರಾಜ್ಯ ಸರ್ಕಾರಿ ನೌಕರರು, ಅಧಿಕಾರಿಗಳ ಮೇಲಿನ ಭ್ರಷ್ಟಾಚಾರದ ಆರೋಪಗಳನ್ನ ವಿಚಾರಣೆ ಮಾಡೋದು, ದಾಳಿ ನಡೆಸೋದು, ತಪ್ಪು ಮಾಡಿದವರ ವಿರುದ್ಧ ಆಕ್ಷನ್ಗೆ ರೆಕಮೆಂಡ್ ಮಾಡೋ ಪವರ್ ಲೋಕಾಯುಕ್ತಕ್ಕಿದೆ.
ಹಾಗಾದ್ರೆ ಈ ಇಷ್ಟೆಲ್ಲ ಸವಾಲುಗಳನ್ನ, ಅಂದ್ರೆ ಅಸಮಾನತೆ, ಅನಕ್ಷರತೆ, ಬಡತನ, ಕೋಮುವಾದ, ಭಯೋತ್ಪಾದನೆ, ಭ್ರಷ್ಟಾಚಾರ, ಇವುಗಳನ್ನೆಲ್ಲ ನಿವಾರಿಸಿಕೊಂಡು ಒಂದು ಸ್ಟ್ರಾಂಗ್ ರಾಷ್ಟ್ರವನ್ನ ಕಟ್ಟಬೇಕಾದ್ರೆ ಬೇಸಿಕಲಿ ಏನ್ ಬೇಕು ಅಂತ ಆಕರಗಳು ಒಟ್ಟಾರೆಯಾಗಿ ಹೇಳ್ತವೆ. ಮತ್ತೆ ನಾವು ರಾಷ್ಟ್ರ ನಿರ್ಮಾಣದ ಮೂಲ ಪರಿಕಲ್ಪನೆಗೆ ಬರ್ತೀವಿ. ಆಕರಗಳು ಮೂರು ಮುಖ್ಯ ಅಂಶಗಳನ್ನು ಸ್ಟ್ರೆಸ್ ಮಾಡ್ತವೆ. ಒಂದು, ಜನರ ಆಕ್ಟಿವ್ ಪಾರ್ಟಿಸಿಪೇಷನ್ ಮತ್ತೆ ಸಪೋರ್ಟ್. ಎರಡು, ಉತ್ತಮ ಆಡಳಿತ, ಅಂದ್ರೆ ಟ್ರಾನ್ಸ್ಪರೆಂಟ್, ಅಕೌಂಟಬಲ್, ರೆಸ್ಪಾನ್ಸಿವ್ ಆ ಥರದ ಆಡಳಿತ. ಮೂರು, ಸಮರ್ಥ ಮತ್ತು ವಿಷನರಿ ಲೀಡರ್ಶಿಪ್. ಉದಾಹರಣೆಗೆ ನೆಹರು ಅವರ ಪಂಚವಾರ್ಷಿಕ ಯೋಜನೆಗಳು, ಕೈಗಾರಿಕಾ ನೀತಿಗಳು, ಇವೆಲ್ಲ ಸ್ವಾತಂತ್ರ್ಯ ಬಂದ ನಂತರ ರಾಷ್ಟ್ರ ನಿರ್ಮಾಣಕ್ಕೆ ಫೌಂಡೇಶನ್ ಹಾಕಿದ್ದು ಅಂತ ಆಕರಗಳು ಗುರುತಿಸ್ತವೆ. ಅಂದ್ರೆ ನಾವು ಚರ್ಚೆ ಮಾಡಿದ ಎಲ್ಲಾ ಸವಾಲುಗಳನ್ನು ಸಕ್ಸಸ್ಫುಲ್ ಆಗಿ ಎದುರಿಸೋದೇ ನಿಜವಾದ ರಾಷ್ಟ್ರ ನಿರ್ಮಾಣ ಅಂತಾಯ್ತು.
ಹೌದು.
ಈ ಸಮಸ್ಯೆಗಳನ್ನು ಬಗೆಹರಿಸಿದಾಗ ಮಾತ್ರ ದೇಶ ಒಳಗಿನಿಂದ ಸ್ಟ್ರಾಂಗ್ ಆಗಿ ಪ್ರಗತಿಗೆ ಹೋಗೋಕೆ ಸಾಧ್ಯ ಅನ್ನೋದು ಸ್ಪಷ್ಟವಾಗುತ್ತೆ.
ನಿಖರವಾಗಿ. ಈ ಎಲ್ಲಾ ಸಮಸ್ಯೆಗಳು ಒಂದಕ್ಕೊಂದು ಲಿಂಕ್ ಆಗಿವೆ. ಒಂದನ್ನ ಸರಿ ಮಾಡಿದ್ರೆ ಇನ್ನೊಂದ್ರ ಮೇಲೆ ಪಾಸಿಟಿವ್ ಎಫೆಕ್ಟ್ ಆಗೋ ಚಾನ್ಸ್ ಇದೆ. ಅದಕ್ಕೆ ಉತ್ತಮ ಆಡಳಿತ, ಜನಭಾಗವಹಿಸುವಿಕೆ ಮತ್ತು ನೈತಿಕ ನಾಯಕತ್ವ ಇದ್ರೆ ಈ ಸವಾಲುಗಳನ್ನ ಮೆಟ್ಟಿ ನಿಲ್ಬಹುದು.
ಸರಿ. ಇವತ್ತಿನ ಈ ನಮ್ಮ ಚರ್ಚೆಯಲ್ಲಿ ರಾಜಕೀಯ ವಿಜ್ಞಾನದ ಆಕರಗಳ ಮೂಲಕ ರಾಷ್ಟ್ರ ನಿರ್ಮಾಣದ ದಾರಿ ಎಷ್ಟು ಕಷ್ಟದ್ದು, ಅದರಲ್ಲಿರೋ ಅಸಮಾನತೆಯ ಬೇರುಗಳು, ಅನಕ್ಷರತೆಯ ಕತ್ತಲು, ಕೋಮುವಾದದ ಕಿಡಿ, ಭಯೋತ್ಪಾದನೆಯ ಭಯ, ಭ್ರಷ್ಟಾಚಾರದ ಜಾಲ, ಇವೆಲ್ಲ ಹೇಗೆ ಒಂದಕ್ಕೊಂದು ಕನೆಕ್ಟ್ ಆಗಿವೆ ಮತ್ತು ನಮ್ಮ ಪ್ರಜಾಪ್ರಭುತ್ವಕ್ಕೆ ಎಂತಹ ಚಾಲೆಂಜ್ಗಳನ್ನು ಒಡ್ಡಿವೆ ಅನ್ನೋದನ್ನು ನೋಡಿದೆವು. ಜೊತೆಗೆ ಇವುಗಳನ್ನು ಎದುರಿಸಲು ಇರೋ ಸಾಂವಿಧಾನಿಕ, ಕಾನೂನಾತ್ಮಕ ಮತ್ತು ಲೋಕಪಾಲ್, ಲೋಕಾಯುಕ್ತದಂತಹ ಸಾಂಸ್ಥಿಕ ಪ್ರಯತ್ನಗಳನ್ನು ಗಮನಿಸಿದೆವು.
ಹೌದು. ಕೊನೆಯದಾಗಿ ಕೇಳುಗರ ಚಿಂತನೆಗೆ ಒಂದು ಪ್ರಶ್ನೆಯನ್ನ ಬಿಟ್ಟು ಹೋಗುವುದಾದ್ರೆ, ನಾವು ಇಷ್ಟೆಲ್ಲ ಮಾತಾಡಿದ ಈ ಸೀರಿಯಸ್, ಆಳವಾಗಿ ಬೇರೂರಿರುವ ಸವಾಲುಗಳನ್ನ ಎದುರಿಸಲು ಸಂವಿಧಾನ, ಕಾನೂನುಗಳು, ಲೋಕಪಾಲ್ನಂತಹ ಸಂಸ್ಥೆಗಳು ಇವು ಮಾತ್ರ ಸಾಕೇ? ಬಹುಶಃ ಇದ್ರ ಬಗ್ಗೆ ನಾವೆಲ್ಲರೂ ಸೀರಿಯಸ್ ಆಗಿ ಯೋಚಿಸಬೇಕಾದ ಸಮಯ ಇದು ಅಂತ ನನ್ಗನ್ಸುತ್ತೆ.